Davanagere ಜಿಲ್ಲೆಯ jagalur ಪಟ್ಟಣದಲ್ಲಿ ಬಿತ್ತನೆ ಬೀಜ, ರಸಗೊಬ್ಬರ ಮಾರಾಟ ಮಾಡುತ್ತಿದ್ದ ಪಟ್ಟಣದಲ್ಲಿನ ರೈತ ಅಗ್ರೋ ಕೇಂದ್ರ ಮತ್ತು ಕಿಸಾನ್ ಅಗ್ರೋ ಕೇಂದ್ರದಲ್ಲಿ ವಿತರಕರಿಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಪಟ್ಟಣದ ಮರೇನಹಳ್ಳಿ ರಸ್ತೆಯಲ್ಲಿರುವ ಅಗ್ರೋ ಕೇಂದ್ರ ಮತ್ತು ದಾವಣಗೆರೆ ರಸ್ತೆಯ ಕಿಸಾನ್ ಅಗ್ರೋ ಕೇಂದ್ರದಲ್ಲಿ ಈ ವಂಚನೆ ನಡೆದಿದೆ. ಹೊರ ರಾಜ್ಯದ ಕುಮಾರ್ ಗೌಡ ಎಂಬುವರು ಅಮಾಯಕರ ಹೆಸರಿನಲ್ಲಿ ಲೈಸೆನ್ಸ್ ಪಡೆದು ರಸಗೊಬ್ಬರ, ಬಿತ್ತನೆ ಬೀಜ ವಿತರಕರಿಗೆ ಮೋಸ ಮಾಡಿ ಪರಾರಿಯಾಗಿದ್ದಾನೆ. ಇನ್ನು ಬಿತ್ತನೆ ಬೀಜ ಮಾರಾಟ ಮಾಡಲು ಸಾಲ ಕೊಟ್ಟಿದ್ದ ದಾವಣಗೆರೆಯ 12ಕ್ಕೂ ಹೆಚ್ಚು ಬೀಜ ಮತ್ತು ಗೊಬ್ಬರ ವಿತರಕರು ಮತ್ತು ಅಧಿಕೃತ ಡೀಲರ್ಗಳು ಕುಮಾರ್ ಗೌಡ ಮತ್ತು ಕಚೇರಿ ಸಿಬ್ಬಂದಿ ರುದ್ರೇಶ್ ವಿರುದ್ಧ jagalur ಪಟ್ಟಣದ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು ಬುಧವಾರ ರಾತ್ರಿ 10 ಗಂಟೆ ಸುಮಾರಿಗೆ ಅಗ್ರೋ ಕೇಂದ್ರವನ್ನು ಮುಟ್ಟುಗೋಲು ಹಾಕಿಕೊಂಡು ಸಾಲ ಕೊಟ್ಟ ಡೀಲರ್ಗಳಿಗೆ ಅಲ್ಲಿದ್ದ ಬಿತ್ತನೆ ಬೀಜಗಳನ್ನು ಅರ್ಧದಷ್ಟು ಹಿಂದಿರುಗಿಸಿದ್ದಾರೆ. ಇನ್ನು ಮರೇನಹಳ್ಳಿ ರಸ್ತೆಯಲ್ಲಿರುವ ರೈತರ ಅಗ್ರೋ ಕೇಂದ್ರವನ್ನು ಉದ್ಘಟ್ಟ ಗ್ರಾಮದ ರುದ್ರೇಶ್ ಮತ್ತು ಕಿಸಾನ್ ಅಗ್ರೋ ಮಳಿಗೆಯನ್ನು ಜಯಪ್ಪ ಎಂಬ ವ್ಯಕ್ತಿಯ ಹೆಸರಿನಲ್ಲಿ ಪರವಾನಗಿ ಪಡೆಯಲಾಗಿದೆ. ಆದರೆ 2 ವರ್ಷಗಳಿಂದ ಕುಮಾರ್ ಗೌಡ, ಸಂತೋಷ್ ಕುಮಾರ್ ಎನ್ನುವವರ ಹೆಸರಿನಲ್ಲಿ ವ್ಯವಹಾರ ನಡೆಯುತ್ತಿತ್ತು. ಬಿತ್ತನೆ ಬೀಜಗಳ ಲಾಟ್ಗಳನ್ನು ರುದ್ರೇಶ್ ಹೆಸರಿನಲ್ಲಿ ಆಮದು ಮಾಡಿಕೊಂಡು ಚೆಕ್ ಮೂಲಕ ವ್ಯವಹರಿಸುತ್ತಿದ್ದರು. ಜಯಪ್ಪ ಮತ್ತು ರುದ್ರೇಶ್ ಹೆಸರಿನಲ್ಲಿ ದಾವಣಗೆರೆಯ ನಾನಾ ಬೀಜದ ಡೀಲರ್ಗಳ ವಿಶ್ವಾಸ ಗಳಿಸಿಕೊಂಡು ಮುಂಗಡ ಹಣ ಹಾಕಿ ಬಿತ್ತನೆ ಬೀಜಗಳನ್ನು ಕುಮಾರ್ ಗೌಡ ತರಿಸಿಕೊಳ್ಳುತ್ತಿದ್ದ. ಅಂಗಡಿಯಲ್ಲಿ ಸಂತೋಷ್ ಕುಮಾರ್ ಕಾರ್ಯನಿರ್ವಹಿಸುತ್ತಿದ್ದ. ಇದನ್ನು ನಂಬಿದ ಬೀಜ ವಿತರಕರು ಸಾಲ ನೀಡಿದ್ದರು. ಕುಮಾರ್ ಗೌಡ ಎಂಬಾತ ವಾರದಿಂದ ಪರಾರಿಯಾಗಿದ್ದಾನೆ. ಕುಮಾರ್ ಗೌಡ ಮಂಡ್ಯ, ಹಾವೇರಿ, ತುಮಕೂರು ಸೇರಿದಂತೆ ಹೊರ ರಾಜ್ಯದಲ್ಲಿ 4 ನಕಲಿ ಆಧಾರ್ ಸೃಷ್ಟಿಸಿಕೊಂಡು ಬೇರೆ ಬೇರೆ ಹೆಸರುಗಳ ಮೂಲಕ ಅಮಾಯಕರಿಗೆ ಕೋಟಿ ಕೋಟಿ ರೂಪಾಯಿ ಪಂಗನಾಮ ಹಾಕಿರುವ ಬಗ್ಗೆ ದೂರಿನಲ್ಲಿ ಆರೋಪಿಸಲಾಗಿದೆ.
ಅದೇ ಸರ್, ಇವರು ನಮಗೆ ನಾವು ಇಲ್ಲಿ ಬೀಜ ಕೊಟ್ಟಿದ್ದೀವಿ ಸರ್, ರೈತ ಆರಾಧನೆಗೆ, ಕಿಸಾನ್ ಆರಾಧನೆಗೆ.
ಹಾ
ಇವ್ರು ನಮಗೆ ರೊಕ್ಕ ಕೊಡೋಕೆ ಬೀಜ ವಾಪಸ್ ತಗೊಂಡು ಹೋಗ್ತೀವಿ ಸರ್. ಅರ್ಧ ಅಷ್ಟೇ ತಗೊಂಡು ಹೋಗ್ತೀವಿ, ಉಳಿದ್ರೆ ಮಾರ್ಕೆಟ್ ಇದೆ, ಅದನ್ನ ವಸೂಲ್ ಮಾಡ್ಕೊಡ್ತೀವಿ ಸರ್. ನಮ್ದು 1 ಕೋಟಿ 20 ಲಕ್ಷ ಇನ್ನು ಬರ್ಬೋದು ಸರ್. ಈಗ ಈ ಮಟೀರಿಯಲ್ ಎಷ್ಟಾಯ್ತೋ ಒಂದು ಲಕ್ಷದ ತಗೊಂಡು ಹೋಗ್ತೀವಿ.
ಹಾ ಹಾ
ಉಳಿದ ಲೈಸೆನ್ಸ್ ಹೋಲ್ಡರ್ ಇವರೇ ಸರ್, ಇವ್ರ ಸರ್.
ಲೈಸೆನ್ಸ್ ನಿಮ್ದ? ಯಾವ ಊರು ನಿಮ್ದು? ಬಟ್ ಈ ಓನರ ಅಲ್ಲ ಮೂಲ
ಅವ್ರ ಕೆಲಸ ಸರ್, ಇವರ ಓನರ್, ಲೈಸೆನ್ಸ್ ಅಲ್ಲಿ ಇವರ ಹೆಸರು ಮೇಲೆ ಸರ್.
ಇಲ್ಲ, ಅದೇ ಹೇಳ್ಬೇಕಲ್ಲ.
ಕುಮಾರ್ ಗೌಡ, ವೀರೇಶ್ ಗೌಡ ಅಂತ ಹೇಳಿದ ಸರ್ ಹೆಸರು.
ಅದೇ ಕುಮಾರ್ ಗೌಡ ಅಂದ್ರೆ ಅಲ್ಲಿ ಇದ್ನಲ್ಲ.
ಅಲ್ಲಿ ಇರ್ತಿದ್ರಲ್ಲ ಅವರು,
ಹಾ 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 ಇದು ಅವ್ರದೇನ ಇದು ಕುಮಾರ್ ಗೌಡ, ರುದ್ರೇಶ್ ಗೌಡ ಅಂತ.
ವೀರೇಶ್ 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 ಗೌಡ.
ವೀರೇಶ ಯಾವ?
ಅವರ ವೀರೇಶ್ ಗೌಡ ಅಂತ ಬಂದ ಸರ್ ಹೆಸರು, ಕುಮಾರ್ ಗೌಡ ಅಂತ ಹೇಳೋರು ಇಲ್ಲಿ ಸರ್.
ಹೌದಾ, ಮೊನ್ನೆ ರೈಟ್.
ಜಯಪ್ಪ ಅಂತ.
ಹಾ,
ರುದ್ರೇಶ್ ಅವರನ್ನು ಅಗ್ರೋದಲ್ಲಿ 2 ವರ್ಷಗಳಿಂದ ಕೆಲಸಕ್ಕೆ ಇರಿಸಿಕೊಂಡು ಅವರ ಆಧಾರ್ ಕಾರ್ಡ್ ಪಡೆದು ಜಿಎಸ್ಟಿ ನಂಬರ್ ಪಡೆದು ಖಾಲಿ ಚೆಕ್ಗಳಿಗೆ ಕುಮಾರ್ ಗೌಡ ಸಹಿ ಮಾಡಿಸಿಕೊಂಡಿದ್ದಾನೆ. ಮೆಕ್ಕೆಜೋಳ, ತೊಗರಿ, ಅವರೆ, ಕುಂಬಳ, ಈರುಳ್ಳಿ ಸೇರಿದಂತೆ ನಾನಾ ಬಿತ್ತನೆ ಬೀಜಗಳ ಡೀಲರ್ಗಳಿಂದ ಚೆಕ್ ಮೂಲಕ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾನೆ ಎನ್ನಲಾಗಿದೆ. ಈ ಸಂದರ್ಭದಲ್ಲಿ ಪಿಎಸ್ಐ ಸಾಗರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು, ಬಿತ್ತನೆ ಬೀಜ ಡೀಲರ್ಗಳು ಸೇರಿದಂತೆ ಮತ್ತಿತರರಿದ್ದರು.
ನಾರ್ಮಲ್ ಬಂದಿಲ್ಲ ನಾವು ಕೊಟ್ಟಿಲ್ಲ.
ಇದು ಸರ್, ಇದು ಪ್ಲಸ್.
ಹೊಸ ಬಿಟ್ಟಿದ್ದು ಅಷ್ಟು ಅದು.
ಎಷ್ಟದು ಎಣಿಸಿ ಈಗ ಎಷ್ಟು ಪ್ಯಾಕೆಟ್ ಅಲ್ಲಿಂದ?
ಅಲ್ಲ, 18 ಆಗಿದೆ ಸರ್ ಇಲ್ಲಿ.
ಇದು 19 ಈಗ ಅಲ್ಲಿ ಲೆಕ್ಕ ಮಾಡಿ ಬಿಡ್ಬಿಡಿ. ನಾನು ನಿಮ್ ಲೆಕ್ಕ.